ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಅಂದರೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮದಲ್ಲಿ ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಂಸ್ಥೆಗಳಿಂದ Navachetana Charitable Trust for Disability, ಆಮೇಲೆ ರಾಮನಗರ ಹಾಗೂ ಅನಗವಾಡಿಯ ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಅನಗವಾಡಿ ಎಂ ಪಿ ಎಸ್ ಶಾಲಾ ವಿದ್ಯಾರ್ಥಿಗಳಿಗಾಗಿ ವಿಕಲಚೇತನ ರಾಜ್ಯ ಮುಖಂಡರಾದ ಶಿಕ್ಷಣ ಪ್ರೇಮಿ ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಉಮೇಶ್ ಎಂ ಚೆನ್ನಿ ಅವ ಇವರ ನೇತೃತ್ವದಲ್ಲಿ ನೋಟ್ ಪುಸ್ತಕ ಮತ್ತು ಪೆನ್ನು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬೀಳಗಿ ತಾಲೂಕಾ ವಿಕಲಚೇತನ ಸಂಸ್ಥೆಯ ಅಧ್ಯಕ್ಷರಾದ ಶೇಖ್ ವೈ ಕಾಕಡಿಕಿ ಮುಕ್ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿರುವ ಮಕ್ಕಳ ಅತಿ ಹೆಚ್ಚು ಬಡತನದಿಂದ ಇರುವ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಗೆ ಬರುತ್ತಾರೆ. ಆದರೆ ಕೊನೆಗೆ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಗಳಿಸುವ ಮಕ್ಕಳು ಸ ಸ- ಸರ್ಕಾರಿ ಶಾಲೆಯಲ್ಲಿ ಇರುತ್ತಾರೆ. ಏಕೆಂದರೆ ಸರ್ಕಾರ ಇಲಾಖೆಯಲ್ಲಿ ಎಲ್ಲ ತರಬೇತಿ ಟ್ರೈನಿಂಗ್ ಪಡೆದು ಅನುಭವ ಇರುವ ಶಿಕ್ಷಕರು ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಇರುತ್ತಾರೆ. ಸಾಕಷ್ಟು ಬಡ ಮಕ್ಕಳಿಗಾಗಿ ಹಲವಾರು ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾಗಿರುವ ಉಮೇಶ್ ಎಂ ಚಿನ್ನಿ ಅವರು ಅತಿ ಬಡತನ ಕುಟುಂಬದಲ್ಲಿ ಜನಿಸಿ ಸಾರ್ವಜನಿಕವಾಗಿ ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರ ಮಾಡಿರುವ ಉಮೇಶ್ ಎಂ ಚೆನ್ನಿ ಅವರ ಜೊತೆ ನಾವು ಸದಾ ಸಹಾಯ ಸಹಕಾರಕ್ಕೆ ಸಿದ್ಧರಿದ್ದೇವೆ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಂ ಪಿ ಎಸ್ ಶಾಲೆಯ ಶಿಕ್ ಸಹ ಶಿಕ್ಷಕಿ ಮಂಜುಳಾ ಡಿ ಶಿಕ್ಷಕರು ಮಕ್ಕಳಿಗೆ ಮಕ್ಕಳಿಗೆ ಉಮೇಶ್ ಎಂ ಚೆನ್ನಿ ಅವರು ನೀಡಿರುವ ನೋಟ್ಬುಕ್ ಕಪಟದಲ್ಲಿ ಈ ಆ ದೇಶದ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂಥ ಇತಿಹಾಸದಲ್ಲಿ ಮುಖ್ಯವಾಹಿನಿಗೆ ಬಂದಿರುವಂಥ ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳ ಮತ್ತು ಆಧುನಿಕ ಶಿಕ್ಷಣದ ತ ಸರಸ್ವತಿ, ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿಯಾದಂಥ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಇವತ್ತಿನ ವಿದ್ಯಾರ್ಥಿಗಳಿಗಾಗಿ ಏನು ಅವಶ್ಯಕತೆ ಇದೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಟ್ಬುಕ್ದಲ್ಲಿ ಹಿಂಬದಿ ಮುಂಬದಿ ಇದೆ ಎಂದು ಶಿಕ್ಷಣ ಪ್ರೇಮಿಗಳಾದ ಉಮೇಶ್ ಎಂ ಚೆನ್ನಿ ಅವರ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಸಲ್ಲಿಸಿ ಮಾತನಾಡಿದರು. ಈ ಸಮಾರಂಭದಲ್ಲಿ ಘನ ಅಧ್ಯಕ್ಷತೆಯನ್ನು ಎಸ್ ಡಿ ಎಂ ಸಿ ಸದಸ್ಯರಾದಂಥ ಮಲ್ಲಯ್ಯ ಕಂಬಿ, ಎಸ್ ಡಿ ಎಂ ಸಿ ಸದಸ್ಯರಾದಂಥ ಸುರೇಶ್ ಅಂಗಡಿ, ಶ್ರೀಶೈಲ್ ಗಿರಿಯನರವರ್, ಮಹೇಶ್ ಪೂಜಾರಿ, ಮುಖ್ಯ ಗುರುಗಳಾದ ಹಿತ್ತಲಮನಿ, ಕಾರ್ಯಕ್ರಮ ನಿರೂಪಣೆಯನ್ನು ರಮೇಶ್ ಮೇಟಿ, ಮಹಾಂತೇಶ್ ಗಗ್ಗಲ್ಗೊಂಬ, ಹಲವಾರು ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವರದಿಯನ್ನು ಉಮೇಶ್ ಎಂ ಚೆನ್ನಿ ಅವರು, ಇವರು ಅಂಗವಿಕಲರ ಮುಖಂಡರು ಸಹಿತ ಆಗಿದ್ದಾರೆ. ಅವರಿಗೆ ಧನ್ಯವಾದಗಳು ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಸ್ತ್ರ ಇದ್ರು ಅಸ್ತ್ರ ಇಲ್ಲಂದ್ರೆ ನನಗೆಲ್ಲ ಅಸ್ತ್ರ ಮತ್ತು ಶಾಸ್ತ್ರ ಎರಡೂ ಯಶಸ್ವಿ ಆಗ್ಬೇಕಂತಂದ್ರೆ ಮೊದಲು ಕಲಿಯುವಂಥ ವಿದ್ಯಾರ್ಥಿಗಳಲ್ಲಿ ಪುಸ್ತಕ ಬೇಕು ಮತ್ತೆ ಲೇಖನಿ ಬೇಕು ಅನ್ನುವಂಥದ್ದು. ಅಂತಹ ಲೇಖನಿ ಮತ್ತು ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಇವತ್ತು ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿರ್ತಕ್ಕಂತಹ ವ್ಯಕ್ತಿತ್ವದ ನಿಟ್ಟಿನಲ್ಲಿ ನಿಂತಿರ್ತಕ್ಕಂತಹ ಯಾವತ್ತೂ ಕ್ರಿಯಾಶೀಲ ಉಮೇಶ್ ಚೆನ್ನಿ ಅಣ್ಣ ಅವರು ಈ ಬಸವೇಶ್ವರ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವರು ಸತತ ಇದು ಮೂರನೇ ಬಾರಿ ನಮ್ಮ ಶಾಲೆಯಲ್ಲಿ ಇಂಥ ರೀತಿಯಾಗಿರ್ತಕ್ಕಂತಹ ಮಕ್ಕಳಿಗೆ ನೋಡಿ, ಬಡ ವಿದ್ಯಾರ್ಥಿಗಳು ಕಲಿಯುವಂಥ ಶಾಲೆ ಯಾವತ್ತೂ ಕೂಡ ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರಿ ಶಾಲೆ ಅಂತಂದ್ರೆ ಅಲ್ಲಿ ಒಂದು ಸಾಮಾಜಿಕ ಸಾಮಾಜಿಕ ಸ್ತರದ ಒಂದು ಸ್ಥಿತಿ ಅಂತಸ್ತನ್ನ ನಾವು ವಿಚಾರ ಮಾಡಿದಾಗ ಅಲ್ಲಿ ಏನಪ್ಪ ಅಂತಂದ್ರೆ ಸ್ವಲ್ಪ ಕಡುಬಡತನದ ಪರಿಸ್ಥಿತಿ ಹೊಂದಿರತಕ್ಕಂಥ ಮಕ್ಕಳೇ ನಾವು ಅರಸಿಕೊಂಡು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ನಾವು ಏನಪ್ಪ ಅಂತಂದ್ರೆ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಲ್ಲಿ ಕಲೀಲಿಕ್ಕೆ ಬಂದಿರ್ತೀವಿ. ಇವತ್ತು ಆ ಪರಿಸ್ಥಿತಿ ಅನುಗುಣವಾಗಿ ಅದನ್ನು ಅರ್ಥೈಸ್ಕೊಂಡು ಅದರಲ್ಲೂ ಈ ಶಾಲೆಯಲ್ಲಿ ನಾನು ಕಲ್ತಿದ್ದೀನಿ ಅಂತಂದ್ರೆ ಆ ಶಾಲೆಯಲ್ಲಿ ಕಲ್ತಿರ್ತಕ್ಕಂತಹ ಒಂದು ಅಭಿಮಾನ ಮತ್ತು ಗೌರವದ ಮೇರೆಗೆ ಒಂದು ಅವಕಾಶ ಕೊಡ್ತಾನೆ ದೇವರು. ಅಂದ್ರೆ ನಾವೆಲ್ಲರೂ ಕೂಡ ಸಾರ್ಥಕತೆ ಜೀವನದ ಸಾಲಿನಲ್ಲಿ ನಾವು ಏನಪ್ಪ ಅಂದ್ರೆ ಸಾಲಿನಲ್ಲಿ ನಾವು ಪರಿಗಣನೆ ಆಗ್ತೀವಿ ಅನ್ನುವಂಥದ್ದು. ಅಂತಹ ಸಾರ್ಥಕತೆ ಸೇವೆಯ ನಿಟ್ಟಿನಲ್ಲಿ ಈ ದಿನ ಈ ಟ್ರಸ್ಟಿನೆಲ್ಲ ಸರ್ವ ಮುಖಂಡರು ಎಲ್ಲರೂ ಕೂಡ ಸೇರಿ ಟೋಟಲಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎರಡ್ನೂರ ಇಪ್ಪತ್ತರಿಂದ ಎರಡ್ನೂರ ಐವತ್ತು ಮಕ್ಕಳಿಗೆ ನಾವು ಪ್ರತಿ ವಿದ್ಯಾರ್ಥಿಗಳಿಗೆ ಐದು ನೋಟ್ ಬುಕ್ ಬುಕ್ಗಳನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಅನ್ಕೊಂಡು ಮೊನ್ನೆ ದಿನ ದೂರವಾಣಿ ಮೂಲಕ ನನಗೆ ಸಂಪರ್ಕ ಮಾಡಿದಾಗ ಸೌಲಭ್ಯಗಳನ್ನ ಏನಪ್ಪಾ ಅಂತಂದ್ರೆ ಒದಗಿಸುವಂತಹ ಗುಣ ಅವರಲ್ಲಿ ದೊಡ್ಡದ ಐತಂತಂದ್ರೆ ಅದನ್ನ ಎಂದಿಗೂ ಕೂಡ ಅದನ್ನ ಸ್ವಾಗತಾರ್ಹ ಸ್ವಾಗತಾರ್ಹ ಅನ್ನುವಂತಹ ಭಾವನೆಯಿಂದ ನಾವೆಂದಿಗೂ ಕೂಡ ಏನಪ್ಪಾ ಅಂತಂದ್ರೆ ನೀವು ಶಾಲೆಗೆ ಬನ್ರಿ ಅಣ್ಣಾರೆ, ಆ ಕಾರ್ಯಕ್ರಮಕ್ಕೆ ಏನೈತಲ್ಲ ಅದಕ್ಕೆ ಸಿದ್ಧತೆ ಮಾಡ್ಕೊಡುವಂಥ ವ್ಯವಸ್ಥೆಯಲ್ಲಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಮಾತಾಡಿದಾಗ ಸೋಮವಾರ ಈ ದಿನ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಈ ಶ್ರಾವಣ ಮಾಸದ ಪ್ರಯುಕ್ತ ಏನು ಈ ಸಂಘಟನೆ ಮೂಲಕ ನೀವೇನು ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥ ಶಾಲೆಗಳನ್ನ ಪರಿಗಣನೆ ಮಾಡಿ ಅವ್ರಿಗೆ ಏನು ನೋಟ್ ಪುಸ್ತಕಗಳನ್ನ ಮತ್ತು ಲೇಖನಿಯನ್ನ ಏನಪ್ಪಾ ಅಂತಂದ್ರೆ ಕೊಡುವಂತಹ ಒಂದು ಕೆಲಸವನ್ನ ತಮ್ಮ ಸಂಘ ಸಂಸ್ಥೆಗಳ ಮೂಲಕ ಈ ಸಂಘದ ಅಸ್ತಿತ್ವದಲ್ಲಿ ಏನು ಹಾಕೊಂಡಿದ್ರಿ ಕಾರ್ಯಕ್ರಮ, ಈ ಕಾರ್ಯಕ್ರಮ ಬಹಳಷ್ಟು ನಮಗೆ ಸಂತೋಷ ಮತ್ತು ನಮಗೆ ತೃಪ್ತಿಯನ್ನು ತಂದುಕೊಟ್ಟಿದೆ ಅನ್ನುವಂಥದ್ದು. ಆಲ್ರೆಡಿ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಒಬ್ಬ ತಂದೆ ತಾಯಿಗಳು ಎಷ್ಟು ಮಕ್ಕಳಿಗೆ ಪುಸ್ತಕ ಪೆನ್ನನ್ನು ಕೊಡಿಸ್ಲಿಕ್ಕೆ ಸಾಧ್ಯ, ಈ ಕೆಲವೊಂದು ಬದಲಾವಣೆ ಆಗಿದೆ ನಮ್ಮ ಹಂತದಲ್ಲಿ. ಈಗ ನೋಡ್ರಿ, ಗಣಿತ ಗಣಕ ಅಂತ ಒಂದು ಕಾರ್ಯಕ್ರಮ ಹೊಸದು, ಈ ಹಿಂದಿನ ವರ್ಷದಿಂದ ಕಾರ್ಯಕ್ರಮ ಹೊಸದು ಬಂದಿದೆ. ಅದರ ಜೊತೆಗೆ ಎಫ್ ಎಲ್ ಎನ್ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನು ಪರಿಗಣನೆ ಮಾಡಿ ಅವರಿಗೆ ಬೇರೆ ಗ್ರೂಪನ್ನು ಸಪರೇಟ್ ನೋಟ್ಬುಕ್ಗಳನ್ನು ಮಾಡಿಸಿ ಆ ಚಟುವಟಿಕೆಗಳನ್ನು ಮಾಡ್ರಿ ಅನ್ನುವಂಥದ್ದು. ಅದರ ಜೊತೆಗೆ ಇನ್ನು ಹಲವಾರು ಈ ರೀತಿಯಾಗಿರ್ತಕ್ಕಂಥ ಯೋಜನೆಗಳು ಬಂದಾಗ ನಾವು ಕೊಡುವಂಥ ಪುಸ್ತಕ ವಿತರಣೆ ಮಾಡುವಂಥದ್ದು ಐದು ಆರು ಏಳನೇ ತರಗತಿಗೆ ನಾವು ಅಲ್ಲಿ ಆರು ವಿಷಯಗಳನ್ನು ಮಾಡುತ್ತೆ ಮಗು. ಏನೋ ಆರು ಮತ್ತು ಏಳನೇ ತರಗತಿಯಲ್ಲಿ. ಐದನೇ ತರಗತಿ ವಿದ್ಯಾರ್ಥಿಗಳು ನಾಲ್ಕು ವಿಷಯಗಳನ್ನ ಏನಪ್ಪಾ ಅಂತಂದ್ರೆ ಅಲ್ಲಿ ಅಭ್ಯಾಸವನ್ನು ಮಾಡ್ತಾರೆ. ಅಲ್ಲಿ ಒಬ್ಬ ಪಾಲಕ ಐದರಿಂದ ಆರು ನೋಟ್ಬುಕ್ಗಳನ್ನ ಒಂದು ಟೈಮಿಗೆ ಲಭಿಸಬಹುದು. ಈ ಕೊಟ್ಟಿರ್ತಕ್ಕಂಥ ನೋಟ್ ಪುಸ್ತಕ ನಮಗೆ ಎರಡನೇ ಸೆಮ್ಮಿಗಿರ್ಲಿ ಅಥವಾ ಈಗ ಸದ್ಯ ನಮಗೆ ಅವಶ್ಯಕತೆ ಐತಂದ್ರೆ ಬಹಳಷ್ಟು ಉಪಯುಕ್ತವಾಗುವಂತ ಸಂದರ್ಭದಲ್ಲಿ ಅವರು ಕೊಟ್ಟರ ಅವರಿಗೆ ಒಂದು ಜೋರಾಗಿರ್ತಕ್ಕಂಥ ಚಪ್ಪಳೆ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಅದರ ಜೊತೆಗೆ ನಾವು ಒಂದು ಐದರಿಂದ ಆರು ನೋಟ್ಬುಕ್ಗಳು ಒಂದು ಸೆಮ್ಮಿಗಾದ್ರೆ ಈ ಕೊಡುವಂಥ ಪುಸ್ತಕಗಳು ಬಹಳಷ್ಟು ಅಮೂಲ್ಯ ಕೆಲವೊಂದು ಸಂದೇಶಗಳನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕಗಳನ್ನು ಅವಳು ಬಹಳಷ್ಟು ಅಂದ್ರೆ ಕೇವಲ ನೋಟ್ಬುಕ್ ಅಂತಂದ್ರೆ ಇದೇನಪ್ಪ ಟ್ರಸ್ಟ್ ಮೂಲಕ ಕೊಟ್ರೆ ಆತು, ಈ ಜವಾಬ್ದಾರಿ ಮುಗಿದ್ರೆ ಆತಂತ ಅನ್ಕೊಂಡು ಪರಿಗಣನೆ ಮಾಡಿಲ್ಲ ಅವರು. ಒಂದು ದೇಶದ ಬಗ್ಗೆ, ಆ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೆಲ್ಲರೂ ಒಂದು ದೇಶದ ಜವಾಬ್ದಾರಿ ಅಂತ ಅನ್ಕೋಬೇಕಂದ್ರೆ ಆ ದೇಶಕ್ಕಾಗಿ ನಾನೇನ್ ಮಾಡ್ಬೇಕು, ರಾಷ್ಟ್ರಧ್ವಜಕ್ಕೆ ಸಲ್ಲಿಸುವಂತ ಗೌರವ, ರಾಷ್ಟ್ರ ಲಾಂಛನಕ್ಕೆ ಸಲ್ಲಿಸುವಂತ ಗೌರವ, ಅದರ ಜೊತೆಗೆ ಭಾರತ ದೇಶದ ಮೊಟ್ಟ ಮೊದಲ ಆ, ಶಿಕ್ಷಕಿ ಅಂತ ಅನ್ಕೊಂಡು ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರವನ್ನ ಒಂದು ನೋಟ್ಬುಕ್ ಅವರು ಏನಪ್ಪಾ ಅಂತಂದ್ರೆ ಛಾಪನ್ನ ಅವರ ಚ ಭಾವಚಿತ್ರವನ್ನು ಮೂಡಿಸಿ ನೋಟ್ಬುಕ್ ಅನ್ನು ವಿತರಣೆ ಮಾಡಿದ್ದಾರೆ. ಧರ್ಮಗಳ ಸಾರಸತ್ವವನ್ನು ಅಲ್ಲಿ ತಿಳಿಸಲಾಗಿದೆ, ಮೌಲ್ಯಯುತ ವಿಚಾರಗಳನ್ನು ತಿಳಿಸಲಾಗಿದೆ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾನು ಹುಟ್ಟಿದ ಮೇಲೆ ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ ಏನು, ಆಮೇಲೆ ಗುರುವರು ಹಿರಿಯರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಗೌರವವನ್ನು ನಾನು ಸಲ್ಲಿಸಬೇಕು, ಇವೆಲ್ಲದನ್ನು ಮಾಡಿದ್ದೆ ಆದ್ರೆ ಉತ್ತಮ ಪ್ರಜೆಗಳಾಗಿ ಈ ದೇಶದಲ್ಲಿ ಬೆಳೀಲಿಕ್ಕೆ ಸಾಧ್ಯತೆ ಐತಿ ಅನ್ನುವಂಥ ವಿಚಾರಾಂಶಗಳನ್ನು ಬಹಳಷ್ಟು ಅತ್ತುಮೇಲ ವಿಚಾರಗಳನ್ನ ಆ ಜನರಲ್ ನಾಲೆಡ್ಜ್, ಈಗೇನೆ ನಾಲೆಡ್ಜ್ is power ಅಂತ ಹೇಳ್ತೀವಿ, ಪಡ್ಕೊಂಡಿರ್ತಕ್ಕಂಥ ಜ್ಞಾನ ಅದು ಬೆಳಿಬೇಕು. ಅದು ಒಂದು ವೃಕ್ಷವಾಗಿ, ಬೀಜವಾಗಿ, ಅದು ಹಣ್ಣಾಗಿ, ಹಂಪಲಾಗಿ, ಇನ್ನೊಬ್ಬರಿಗೆ ಅದು ಗಿಡವಾಗಿ, ಅದು ಹೆಮ್ಮರವಾಗಿ ಬೆಳೆದಿದೆ, ಫಲಪುಷ್ಪ ಭರಿತ ಮರ ಆಗಿದ್ದೆ ಆದ್ರೆ ಅದು ಇನ್ನೊಬ್ಬರಿಗೆ ನೆರಳು ಕೊಡುವಂತಹ ಮರ ಆಗ್ಲಿ. ನಿಮ್ಮ ತಂದೆ ತಾಯಿಗಳು ಕಟ್ಟಿರ್ತಕ್ಕಂತಹ ಕನಸುಗಳು, ಈ ರೀತಿಯ ಸೌಲಭ್ಯಗಳು ಸರ್ಕಾರ ಆಲ್ರೆಡಿ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಟಿದೆ. ಅದರ ಜೊತೆಗೆ ಇವತ್ತು ನಮ್ಮ ಶಾಲೆಯಲ್ಲಿ, ಕನ್ನಡ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ನಾವು ಪಠ್ಯಪುಸ್ತಕವನ್ನು ವಿತರಣೆ ಮಾಡಿ ಆ ನಂತರದಲ್ಲಿ ಅವರಲ್ಲಿ ನಾವೇನಪ್ಪ ಅಂತಂದ್ರೆ ಆ ಕಲಿಯುವಂತ ಆಸಕ್ತಿಯನ್ನ ಹೆಚ್ಚಿಸ್ಬೇಕು, ಓದಿಸುವಂತ ಆಸಕ್ತಿ ಹೆಚ್ಚಿಸ್ಬೇಕು. ಮುಂಬರುವಂತ ದಿನಮಾನಗಳಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಿ ಈ ದೇಶಕ್ಕೆ ಏನನ್ನಾದ್ರೂ ಒಂದು ಕೊಡುಗೆಯನ್ನ ನಾವು ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಇವರು ಕೊಟ್ಟಿದ್ದಾರೆ. ಅವ್ರು ಇರುವಂತಹ ಸ್ಥಿತಿಯನ್ನ ನಾವು ಪರಿಗಣನೆ ಮಾಡಿದಾಗ ಅವರ ಅಕ್ಕನ ಮಕ್ಕಳು ಮತ್ತು ಅವ್ರ ಸೊಸೆ ನಮ್ಮ ಕೈಯಲ್ಲೇ ಕಲ್ತಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಅಣ್ಣನ ಮಗಳು, ಅದಕ್ಕೆ ನಾವು ಅವಾಗ ಹೇಳ್ತಿದ್ವು, ಅವಾಗ ನನಗೆ ಭೇಟಿಯಾಗಿದ್ದು ಭಾಳ ಅಂತಂದ್ರೆ ಸ್ವಲ್ಪ ಸತತ ಗೈರು ಹಾಜರಿರುವಂತ ಸಂದರ್ಭದಲ್ಲಿ ಅವಾಗ ಕರೆಸ್ಬಿಟ್ಟು ಅಂದಾಗ ಯಾವತ್ತೂ ಕೂಡ ಸಹಕಾರಿ ಮತ್ತು ಬಹಳಷ್ಟು ಇರುವಂತ ಇಂಡೆಪ್ತ್ ಮನೆಯಲ್ಲಿ ಇರುವಂತ ತೊಂದರೆಯನ್ನು ಹೇಳ್ಕೊಂಡು ಅವ್ರು ಅದಕ್ಕೆ ಆ ಕಾರಣಕ್ಕಾಗಿ ಅವ್ರು ಶಾಲೆ ಬಿಡ್ತಾರೆ ಅನ್ನುವಂತಹ ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ಒಬ್ಬ ಶಿಕ್ಷಕರ ಜೊತೆ ಆ, ಸಹಕಾರಯುತವಾಗಿ ಸ್ಪಂದಿಸುವಂತ ರೀತಿ ಮತ್ತು ಅವ್ರು ಕೆಲಸ ಮಾಡುವಂತಹ ರೀತಿಯನ್ನು ನೋಡಿದಾಗ ಎಲ್ಲರೂ ಮಾಡಲಾಗಕ್ಕಾಗಲ್ಲ. ಇವತ್ತು ನಿಮ್ಮೆಲ್ಲರನ್ನು ಕುಂದಿರ್ಸ್ಕೊಂಡು ನಾಲ್ಕು ಮಾತು ಮಾತಾಡ್ತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾವು ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ ಇನ್ನೂ ಮತ್ತೊಬ್ಬರಿಗೆ ಇನ್ಸ್ಪೈರ್ ಆಗ್ಬೇಕಂತೆ. ಎಕ್ಸ್ಪೈರ್ ಅಂದ್ರೆ ಏನು? ನಾವು ಸಾಯುವಂಥದ್ದು. ಒಂದಿನ ಭಗವಂತನ ಕರೆಯಲು ಬಂದಾಗ ನಾವೆಲ್ಲರೂ ಗೈರು ಹಾಜರಾಗದಂತೆ ಹಾಜರಾಗಲೇಬೇಕು. ಎಕ್ಸ್ಪೈರ್ ಆಗೋದಕ್ಕಿಂತ ಮುಂಚೆ ಮತ್ತೊಬ್ಬರಿಗೆ ಇನ್ಸ್ಪೈರ್ ಆಗುವಂತಂದ್ರೆ ಇನ್ನೊಬ್ಬರಿಗೆ ನಾವು ಸ್ಫೂರ್ತಿ ಆಗ್ಬೇಕು, ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು ಅನ್ನುವಂಥದ್ದು. ಹಾಗಾಗಂತಹ ಮಾದರಿ ವ್ಯಕ್ತಿತ್ವದ ವಿಚಾರಧಾರೆಗಳನ್ನ ಇಟ್ಕೊಂಡು ಸದರಿ ದಿನ ನಮ್ಮ ಶಾಲೆಗೆ ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಏನ ಈ ಮಕ್ಕಳನ್ನು ಗುರುತು ಮಾಡಿ ಅವರ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವಂತಹ ನಿಟ್ಟಿನಲ್ಲಿ ಇವತ್ತು ಏನ ಪಠ್ಯಪುಸ್ತಕಗಳನ್ನು ವಿತರಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರು ಸರ್ವ ಈ ಸಂಘದ ಸರ್ವ ಮುಖಂಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾಗಿರ್ತಕ್ಕಂಥ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ನಮ್ಮ ಶಿಕ್ಷಕ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಸಲ್ಲಿಸ್ತಾನ ಸಲ್ಲಿಸ್ತಾ ಯಾವತ್ತು ಮನುಷ್ಯನು ಮಾಡುವ ಸತ್ಕಾರ್ಯಗಳಲ್ಲಿ ಭಗವಂತನ ಸಾಕ್ಷಾತ್ಕಾರದಿರುತ್ತೆ. ಈ ಈ ಟ್ರಸ್ಟ್ ಮೂಲಕ, ಈ ಸಂಘದ ಮೂಲಕ ತಾವೆಲ್ಲರೂ ಏನ ಕನಸು ಕಣ್ ಕಂಡ್ಕೊಂಡಿದ್ದೀರಿ, ಆ ಕನಸುಗಳು ಈಡೇರಿಸುವಂತ ಶಕ್ತಿಯುಕ್ತಿ ಭಗವಂತ ಕೊಡ್ಲಿ. ಇನ್ನು ಒಳ್ಳೊಳ್ಳೆ ಕೆಲಸ ಕಾರ್ಯ ಕಾರ್ಯಗಳು ರೂಪುರೇಷೆ ಹಾಕಿಕೊಳ್ಳುವಂಥ ನಿಟ್ಟಿನಲ್ಲಿ ನೀವು ಇನ್ನೂ ಉಜ್ವಲವಾಗಿ ಪ್ರಜ್ವಲವಾಗಿ ಬೆಳೀಲಿ. ನಿಮ್ಮ ಸಂಘ ಉತ್ತರೋತ್ತರವಾಗಿ ಅದು ಬೆಳೆಯುವಂಥ ಶಕ್ತಿಯುಕ್ತಿ ಭಗವಂತ ಕೊಡ್ಲಿ ಅಂತೇಳಿ ಅನ್ಕೊಂಡು ಅವಕಾಶಕ್ಕಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರೋ ಸರ್ವರಿಗೂ.
ನನ್ನ ಮನಸ್ಸಿನಲ್ಲಿ ಮೂಡಿತು. ಆದರೆ ನನ್ನ ಒಬ್ಬನಿಂದ ಸಾಧ್ಯ ಇಲ್ಲ. ನಾನೊಂದು ಸಂಸ್ಥೆ ಕಟ್ಟಿ ಈ ಸಂಸ್ಥೆಯಿಂದ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ನಾನೊಂದು ಏನಾರ ಸಹಾಯ ಮಾಡ್ಬೇಕಂತೇಳಿ ನನ್ನ ಮನಸ್ಸಿನಲ್ಲಿ ಹುಟ್ಟಿಕೊಂಡಿತು. ಅದು ಹುಟ್ಟಿಕೊಂಡಾಗ ನಾನು ಸತತ ಮೂರನೇ ವರ್ಷ ಇಲ್ಲಿ ಮಾಡ್ತಾ ಇರೋದು. ಅದರ ಜೊತೆಗೆ ನಮ್ಮ ರಾಮನಗರದ ನವಚೇತನ ಚಾರಿಟೇಬಲ್ ಫಾರ್ ಡಿಸೇಬಲ್ಡ್ ಸಂಸ್ಥೆಯವರು ಮತ್ತು ಶ್ರೀ ಬಸವೇಶ್ವರ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಇವೆರಡೂ ಜಂಟಿಯಾಗಿ ನಾವು ನೋಟ್ಬುಕ್ಕು ಮತ್ತು ಲೇಖನಿ ವಿತರಣೆ ಮಾಡ್ಬೇಕಂತೇಳಿ ಅಂದ್ಕೊಂಡಿವಿ. ಅದೇ ರೀತಿಯಾಗಿ ನಾವು ಕೂಡ್ಕೊಂಡು ಮಾಡಾಕತ್ತೀವಿ. ಎಷ್ಟೇ ನಮಗೆ ಕಷ್ಟ ಆದರೂ ನಾವು ಅದರ ಬಗ್ಗೆ ಏನು ವಿಚಾರ ಮಾಡಲ್ಲ. ನಾವು ನಮಗೆ ಹೆಂಗೆ ಯಾಕಾಗಲ್ದಕ್ಕ ಭಗವಂತ ಒಂದು ಒಂದು ರೂಪಾಯಿ ಕೊಟ್ರೆ ಅದರಲ್ಲಿ ಹತ್ತು ಪೈಸೆಯಾರ ನಾವು ಸಾರ್ವಜನಿಕವಾಗಿ ಅದನ್ನು ತೆಗೆದಿಟ್ಟು ಅದರ ಜೊತೆಗೆ ನಾವು ಒಳ್ಳೆ ಕೆಲಸಗಳನ್ನ ಮಾಡಬೇಕಂತೇಳಿ ನಾವು ಇದನ್ನ ಹಾಕೊಂಡಿವಿ. ಆದ್ರೆ ಈಗ ನಾನು ಕೊಡುವಂಥ ನೋಟ್ಬುಕ್ಗಳು ನೀವು ಅದನ್ನ ಒಂದು ದಿವಸ ಉಪಯೋಗ ಮಾಡಿ ಮೂಲಿ ಒಗೆದ್ರಲ್ಲ, ಅದರಲ್ಲಿ ನಿಮಗೆ ಇರುವಂಥ ನಮ್ಮ ಇತಿಹಾಸಕಾರರ ಭಾವಚಿತ್ರಗಳು, ನಮ್ಮ ಇತಿಹಾಸದ ಬಗ್ಗೆ ಎಲ್ಲದರೊಳಗೆ ಚರಿತ್ರೆ ಐತಿ. ಆ ಚರಿತ್ರೆಗಳನ್ನು ತಿಳ್ಕೊಂಡು ನೀವು ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿ ಬೆಳಿಬೇಕು, ಅದೇ ನನ್ನ ಆಸೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಬಳಿ ಕಲಿಯುವಂಥ ಹುಡುಗರು ನೀವು ಎಷ್ಟೇ ನೀವು ಅದಿರಪ್ಪ ಅಂದರೂ ಇಲ್ಲಿವರೆಗೆ ಕಲ್ತಿರುವಂಥ ಎಲ್ಲ ರ್ಯಾಂಕ್ ಸ್ಟೂಡೆಂಟ್ಗಳು ನಮ್ಮ ಸರ್ಕಾರಿ ಶಾಲೆಯ ಹುಡುಗರು ಇದ್ದಾರೆ. ಅದಕ್ಕಾಗಿ ಇಲ್ಲಿ ಈಗಿಂದನ ತಳಮಟ್ಟದಿಂದನ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಆ ಅಭ್ಯಾಸವನ್ನು ಸರಿಯಾಗಿ ಮಾಡಬೇಕು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.